ಮಂಡ್ಯ ಜಿಲ್ಲೆಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನ ಅಭೂತಪೂರ್ವ ಯಶಸ್ಸನ್ನು ಕಂಡಿದ್ದು, ಸಮ್ಮೇಳನ ಮುಗಿದೊಡನೆ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಅವರು ತೆಗೆದುಕೊಂಡಿರುವ ನಿರ್ಧಾರಗಳು ಜಿಲ್ಲೆಯ ಜನರ ಮನಸ್ಸಿಗೆ ಘಾಸಿಯನ್ನುಂಟು ಮಾಡಿವೆ ಅಂತ ಜನಪದ ಮತ್ತು ಬೀದಿ ನಾಟಕ ಕಲಾ ತಂಡಗಳ ಒಕ್ಕೂಟದ ಅಧ್ಯಕ್ಷ ಬಸವರಾಜು ಎಸ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದ ಯಶಸ್ಸಿಗೆ ಹಲವರ ಕೊಡುಗೆ ಇದೆ. ಆದರೆ ಯಶಸ್ಸಿಗೆ ದುಡಿದ ಜಿಲ್ಲಾ ಕಸಾಪ ಆಡಳಿತ ಮಂಡಳಿ ವಿಸರ್ಜನೆ ಮಾಡಿರುವುದು ಸರಿಯಲ್ಲ ಅಂತ ಕಿಡಿಕಾರಿದ್ರು. ಸಮ್ಮೇಳನದ ವೇಳೆಯಲ್ಲಿ ಹಲವು ಲೋಪದೋಷಗಳು ನಡೆದರೂ ಜಿಲ್ಲೆಯ ಅಸ್ಮಿತೆಯನ್ನು ಉಳಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಯಾವುದನ್ನ ದೊಡ್ಡದು ಮಾಡದೆ ಸಮ್ಮೇಳನದ ಯಶಸ್ಸಿಗೆ ದುಡಿದು ನಮ್ಮ ತಾಳ್ಮೆಯನ್ನ ದುರ್ಬಲವೆಂದು ತಿಳಿದು ಮಹೇಶ್ ಜೋಶಿ ಮನಸ್ಸಿಗೆ ಘಾಸಿಯನ್ನುಂಟು ಮಾಡುವಂತೆ ವರ್ತಿಸಿರುವುದು ಸರಿಯಲ್ಲ ಅಂತ ಖಂಡನೆ ವ್ಯಕ್ತಪಡಿಸಿದರು. ಕೂಡಲೇ ಮಹೇಶ್ ಜೋಶಿ ತಮ್ಮ ತಪ್ಪನ್ನ ಸರಿಪಡಿಸಿ ಸಮ್ಮೇಳನದ ಯಶಸ್ಸಿಗೆ ದುಡಿದವರಿಗೆ ದೊಡ್ಡ ಮಟ್ಟದಲ್ಲಿ ಸಮಾವೇಶ ನಡೆಸಿ ಕೃತಜ್ಞತೆಯನ್ನು ಸಲ್ಲಿಸಿ ಗೌರವ ಸಲ್ಲಿಸಬೇಕು ಅಂತ ಒತ್ತಾಯಿಸಿದರು.
ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನಗಳ ಕಾಲ ಮಂಡ್ಯ ಅಂದರೆ ಇಂಡಿಯಾ ಇಡೀ ವಿಶ್ವವೇ ಗಮನ ಸೆಳೆದಂಥ ಮಂಡ್ಯ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾವೆಲ್ಲರೂ ಕೂಡ ಕಣ್ ತುಂಬಿಕೊಂಡಿದ್ವಿ. ಸಮ್ಮೇಳನದ ಯಶಸ್ವಿಗೆ ಎಲ್ಲರೂ ಕೂಡ ಇಡೀ ಜಿಲ್ಲಾದ್ಯಂತ, ನಾಡಿನಾದ್ಯಂತ, ದೇಶಾದ್ಯಂತ ಎಲ್ಲರೂ ಕೂಡ ಕನ್ನಡಿಗರು ನಾವೆಲ್ಲರೂ ಕೂಡ ಸಂಭ್ರಮಿಸಿ ಈ ಒಂದು ಹಬ್ಬವನ್ನು ಭಾಳ ಅದ್ಧೂರಿಯಾಗಿ ಯಶಸ್ವಿಗೊಳಿಸಿದ್ವಿ. ಆದರೆ ಸಂಭ್ರಮ ಈ ಯಶಸ್ವಿ ಆದಮೇಲೆ ನಾವೆಲ್ಲರೂ ಕೂಡ ಆ ಒಂದು ಯಶಸ್ವಿ ಗುಂಗ್ನಲ್ಲಿ ಇರಬೇಕಾದರೂ, ಆದರೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಹೇಶ್ ಜೋಶಿಯವರು ಸಮ್ಮೇಳನ ಮುಗಿದ ಮಾರನೆಗೆ ತಗೊಂಡಂಥ ನಿರ್ಧಾರ ನಿರ್ಧಾರಗಳು ತುಂಬ ನಮ್ಮಲ್ಲಿ ಘಾಸಿಯನ್ನು ಉಂಟು ಮಾಡಿದವು. ಏಕೆಂತಂದರೆ ಕಳೆದ ಎರಡು ತಿಂಗಳಿಂದ ಹಲವಾರು ಜನ ಇದಕ್ಕೆ ಶ್ರಮ ವಹಿಸಿದ್ದಾರೆ, ಇದರ ಯಶಸ್ವಿಗೆ ಎಲ್ಲರೂ ಕೂಡ ಕಾರಣರಾಗಿದ್ದಾರೆ. ಆದರೆ ಮಹೇಶ್ ಜೋಶಿಯವರು ಏಕಾಏಕಿ ದುಡ್ದಂಥವ್ರನ್ನ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಪದಾಧಿಕಾರಿಗಳನ್ನು, ಸಂಚಾಲಕರನ್ನ ಏಕಾಏಕಿ ತೆಗೆದಾಕಿದ್ದಾರೆ. ಮತ್ತು ಈ ಸಮ್ಮೇಳನದಲ್ಲಿ ಹಲವಾರು ಲೋಪದೋಷಗಳಿತ್ತು, ಆದರೂ ಕೂಡ ನಮ್ಮ ಜನ ಎಲ್ಲೂ ಕೂಡ ಅದನ್ನು ಮಾತಾಡಲಿಲ್ಲ. ಯಾಕೆ ಅಂತಂದರೆ ಇದು ನಮ್ಮ ಮಂಡ್ಯ ಜಿಲ್ಲೆಯ ಅಸ್ಮಿತೆ, ನಮ್ಮ ಮಂಡ್ಯ ಜಿಲ್ಲೆಯ ಗೌರವ ಅಂತೇಳಿ ತಮಗೆಷ್ಟೇ ನೋವಾದರೂ ಕೂಡ ಎಲ್ಲ ಸಮಿತಿಯವರು, ಎಲ್ಲ ಇದಕ್ಕೆ ಸಂಬಂಧಪಟ್ಟಂಥವ್ರು ಎಲ್ಲರೂ ಕೂಡ ಸಹಿಸ್ಕೊಂಡು, ಯಾಕೆ ಅಂತಂದರೆ ನಮ್ಮ ಜಿಲ್ಲೆಗೆ ಮೂವತ್ತು ವರ್ಷ ಆದ ನಂತರ ಸಮ್ಮೇಳನ ಬಂದಿದೆ, ಈ ಸಮ್ಮೇಳನ ಯಶಸ್ವಿ ಅಷ್ಟೇ ನಮ್ಮೆಲ್ಲರೂ ಉದ್ದೇಶ ಅಂತೇಳಿ ನಾವೆಲ್ಲರೂ ಕೂಡ ಅದನ್ನು ಸಹಿಸ್ಕೊಂಡು. ಆದರೆ ಮಹೇಶ್ ಜೋಶಿಯವರು ನಮ್ಮ ಒಂದು ಸಹಿಸುವಿಕೆಯನ್ನು, ನಮ್ಮ ತಾಳ್ಮೆಯನ್ನು ಅವರು ದುರ್ಬಲ ಅಂತೇಳಿ ತಿಳ್ಕೊಂಡು ಈ ಥರ ಒಂದು ವರ್ತನೆಯನ್ನು ಮಾಡಿರೋದು ಸರಿಯಲ್ಲ ಅಂತ ಉದ್ದೇಶವನ್ನು ಇಟ್ಕೊಂಡು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ವಿ. ದಯವಿಟ್ಟು ತಾವೆಲ್ಲರೂ ಕೂಡ ನಿಮಗೆ ವಿಷಯ ಇದರಲ್ಲಿ ಇದೆ, ತಾವೆಲ್ಲರೂ ಕೂಡ ನೀವು ಮಾಧ್ಯಮದವರು ಮಾಧ್ಯಮದ ಮುಖಾಂತರ ಮಹೇಶ್ ಜೋಶಿ ಅವ್ರಿಗೆ ಕಣ್ ತೆರೆಸ್ಬೇಕು. ಅವರು ಕೂಡಲೇ ಅದು ಏನು ತಪ್ಪಾಗಿದೆ ಅನ್ನೋ ಸರಿಪಡಿಸ್ಕೊಂಡು ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಕೃತಜ್ಞತಾ ಸಮಾವೇಶವನ್ನು ಮಾಡಿ ದುಡ್ದಂಥವ್ರಿಗೆ ಎಲ್ರಿಗೂ ಕೂಡ ಅವರು ಗೌರವವನ್ನು ನೀಡಬೇಕು ಅನ್ನೋದು ನಮ್ಮದು ಉದ್ದೇಶ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ಸದಸ್ಯ ಎಚ್ ಪಿ ವೈರ್ಮುಡಿ, ಕಾರ್ಯದರ್ಶಿ ಟಿಎಂ ನಾಗರಾಜು, ಸಹ ಕಾರ್ಯದರ್ಶಿ ಡಿ ಉಮಾಪತಿ, ರೋಸ್ ಮೇರಿ, ಶ್ವೇತಾ ಹಾಜರಿದ್ದರು.